ನೀ ನಿಮ್ಮಪ್ಪಗ ಹುಟ್ಟಿದ ಮಗನೇ ಆಗಿದ್ದರೆ ಬಂದು ಕುಸ್ತಿ ಆಡಲೇ ನನ್ನ ಕರಿಯಾನ ಕೂಡ ಅಂದ.
ಅಂದ್ರೆ ಅಪ್ಪಗ ಹುಟ್ಟಿದ ಮಗ ನಾನೇ ಅಂತ ಮೀಸೆ ತಿರುವಿ ಶಡ್ಡು ಹೊಡಿಬೇಕಿತ್ತು ಮೈದುನ.
ಸಡ್ಡು ಹೊಡೆಯುವುದೇನು ಅತ್ತಿಗೆ, ಅದೇ ಕ್ಷಣನೇ ನಾನು ಪ್ರತಿ ಮೀಸೆ ತಿರುವಿ ಅಪ್ಪಗ ಹುಟ್ಟಿದ ಮಗ ನಾನೇ ಇದ್ದೇನೆ ಅಂತ ಹೇಳಿ ಆ ಕರಿಯಾನನ ಹೊತ್ತು ಈ ಊರಾಗಸಿ ಮುಂದೆ 10 ಸುತ್ತು ಹಾಕಿ ಆ ಗೌಡನ ಪಾದದ ಮುಂದೆ ಹೋಗಿದೆ ಅಮ್ಮ, ಗೌಡನ ಪಾದದ ಮುಂದೆ ಹೋಗಿದೆ. ಆ ಹೊಡೆತಕ್ಕೆ ಆ ಧನಿಕನ ಎದೆ ನಡುಗಿ ಈ ರೈತನ ಗುಡುಗಿಗೆ ಸರಗಿ ಹೋದ.
ತಮ್ಮ, ನನಗೆ ಚೆನ್ನಾಗಿ ಗೊತ್ತಪ್ಪ, ನನಗೆ ಚೆನ್ನಾಗಿ ಗೊತ್ತು. ನನ್ನ ತಮ್ಮ ಎಂಟೆದೆಯ ಬಂಟ ಇದ್ದಾನೆ ಅನ್ನೋದು ನನಗೆ ಗೊತ್ತು. ಹುಲಿದ ಹಸಿದ ಹಾಲನ್ನು, ಹುಲಿಯ ಹಾಲನ್ನು ತರುವ ತಾಕತ್ತು ನಿನ್ನಲ್ಲಿ ಇದೆ ಅಂತ ಗೊತ್ತಪ್ಪ, ಗೊತ್ತು. ಆದರೆ ಭ್ರಷ್ಟ ಗೌಡ ಅಧರ್ಮಿ, ಅನ್ಯಾಯ, ಅನೀತಿ, ಅತ್ಯಾಚಾರವನ್ನು ಮಾಡುತ್ತಾ ಯಾವತ್ತು ಕುತಂತ್ರ ಮೋಸಗಳನ್ನು ಮಾಡ್ತಾ ಇರ್ತಾನಪ್ಪ, ಮೋಸಗಳನ್ನು ಮಾಡ್ತಾ ಇರ್ತಾನೆ. ಆ ಮೋಸಕ್ಕೆ ನೀನು ಬಲಿಪಶು ಆಗಬಾರದು ಅಂತ ಹೇಳಿ ನನಗೆ ಏಕೋ ಭಯವಾಗ್ತಾ ಇದೆ ತಮ್ಮ, ಭಯವಾಗ್ತಾ ಇದೆ.
ಸ್ವಾಮಿ, ಅವರಿಗೆ ನೀವ್ಯಾಕ್ರಿ ಹೆದರ್ತೀರ? ಗೆದ್ದಿದ್ದು ನನ್ನ ಮೈದುನ ರೀ, ನನ್ನ ಮೈದುನ. ನೋಡಿ, ನನ್ನ ತಂದೆ ತಾಯಿ ಸತ್ತು ಹೋದ್ರಲ್ಲ, ಅವರ ನಾಶಕ್ಕೆ ಕಾರಣದ ಆ ನೀಚನನ್ನು ನಾಶ ಮಾಡಲು ನನ್ನ ಮೈದುನನಿಂದಲೇ ಸಾಧ್ಯ ರೀ.
ಹೌದಲ್ಲ, ಮಾಡಿದವರಿಗೆ ಮಾಡಿ ತೋರಿಸೆನ್ನುವ ಆ ಸುಭಾಷ್ ಚಂದ್ರ ಬೋಸರ ಮಾತು, ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ ಎಂಬ ಗಾಂಧೀಜಿಯವರ ಮಾತು ನನಸಾಗಬೇಕಾದರೆ ನನ್ನಂತ ಯುವ ಶಕ್ತಿಗಳು ಎದ್ದು ನಿಲ್ಲಬೇಕು. ಅಂದಾಗ ಈ ರಾಜ್ಯ ರಾಮರಾಜ್ಯವಾಗುವುದನ್ನ, ರಾಮರಾಜ್ಯವಾಗುವುದು.